ಸಿಂದಗಿಯಲ್ಲಿ ಭೂಸ್ವಾಧೀನದ ಹೆಸರಿನಲ್ಲಿ 84 ಬಡ ಕುಟುಂಬಗಳನ್ನ ಮನೆಗಳಿಂದ ಹೊರಹಾಕಲಾಗಿದೆ. ಇದಕ್ಕೆ ಬಿಜೆಪಿ ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿದೆ. ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಇಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿಯವರು, ಸಿಂದಗಿಯ ಸರ್ವೆ ನಂಬರ್ 842ರಲ್ಲಿ ವಾಸಿಸುತ್ತಿದ್ದ ಸುಮಾರು 84 ಬಡ ಕುಟುಂಬಗಳನ್ನ ಮನೆಗಳಿಂದ ಹೊರಹಾಕಲಾಗಿದೆ. ಅಲ್ಲಿ ದಿನಕ್ಕೆ ಒಂದು ಹೊತ್ತಿನ ಊಟಕ್ಕೂ ಹೋರಾಡುವ ಜನರಿದ್ದಾರೆ. ಅಂತವರನ್ನ ಮನೆ ಕಳೆದು ಬೀದಿ ಬದಿಗೆ ತಳ್ಳುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು. ಅವರು ಮುಂದುವರೆದು ಈ ಕ್ರಮವನ್ನ ಬಿಜೆಪಿ ಸಂಪೂರ್ಣವಾಗಿ ಖಂಡಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
25 ವರ್ಷದಿಂದ ಸಿಂದಗಿಯಲ್ಲಿ ಇವತ್ತು ಆ ಪುರಸಭೆಯವರು, ಆಗಿನ ಕಾಂಗ್ರೆಸ್ ಶಾಸಕರು ಸುನಗಾರ್ ಅವರು ಅಲೋಟ್ ಮಾಡಿದಂಥ ಜಾಗಗಳು, ಅವಾಗ ಬಿಲ್ಡಿಂಗ್ ಪರ್ಮಿಷನ್ ಕೊಟ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದಕ್ಕೆ ಮೂಲಭೂತ ಸೌಕರ್ಯ ಎಲ್ಲ ಮಾಡಿದ್ದಾರೆ, ರೋಡ್ ಮಾಡಿದ್ದಾರೆ, ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಅದ 25 ವರ್ಷ ಹಿಂದೆ ಕೊಟ್ಟಂತ ಜಾಗ ಅದು. ಅವರು ಸುಸಜ್ಜವಾಗಿ ಮನೆ ಕಟ್ಕೊಂಡಾರ. ಅಲ್ಲಿ ಎಂಥವ್ರು ಅದಾರ ಅಂದ್ರೆ ಬಹಳಷ್ಟು ಕಡ ಬಡವರು ಅದಾರ. ಮತ್ತು ಎಷ್ಟು ಯಾರು ಅದಾರ ಅಂದ್ರೆ ಅಲ್ಪಸಂಖ್ಯಾತರು ಅದಾರ. ಅಲ್ಲಿ ಹಿಂದೂ ಒಂದೇ ವರ್ಗದವ್ರು ಅದಾರ, SC ST ಅದಾರ, ಮೇಜರ್ 90% ಅವ್ರು ಅದಾರ ಅಲ್ಲಿ, 10% ಬೇರೆ ಇರ್ಬೇಕು. ಆದ್ರೆ ಅಂತ ಒಂದು ಬಡ ಕುಟುಂಬಗಳು ಇವತ್ತು ಆ ಕೋರ್ಟಿಗೆ ಪುರಸಭೆಯವರು ಸರಿಯಾಗಿ ದಾಖಲೆ ಕೊಟ್ಟಿದ್ದಾರಲ್ಲೋ ಗೊತ್ತಿಲ್ಲ. ಇಷ್ಟೆಲ್ಲ ವ್ಯವಸ್ಥಿತವಾಗಿದ್ದಂಥ ಮನೆಗಳನ್ನ ಒಂದೇ ದಿನದಲ್ಲಿ JCBಗಳನ್ನ ಹಚ್ಚುವ ಮೂಲಕ ಕೆಡವಿ ನೆಲಸಮ ಮಾಡಿಬಿಟ್ಟ ಅವರು. ನಿಜವಾಗಿ ಕೂಡ ನಾನು ಹೋಗಿದ್ದೆ ನಿನ್ನೆ. ಆ ಹೆಣ್ಮಕ್ಳು ಅಳ್ತಕ್ಕಂಥ ಗೋಳನ್ನು ನೋಡಿದಾಗ ನಾವು ಕೂಡ ಅಲ್ಲಿ ನಮಗೆ ಕಣ್ಣೀರು ಬಂದು ಅಲ್ಲಿ. ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಆ ಬಡ ಕಾರ್ಮಿಕರ ಬಗ್ಗೆ ಒಂದು ಕಳೆದ ಒಂದು ವಾರದಿಂದ ಕೂಡ ಅವ್ರು ಅಳ್ತಾ ಕೂತಿದ್ದಾರೆ ರೋಡ್ನ್ಯಾಗ. ಆದ್ರೆ ನಮ್ಮ ದುಃಖದ ಸಂಗತಿ, ಈ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು ಕೂಡ ಅಲ್ಲಿ ಯಾರು ಬಂದಿಲ್ಲ, ಉಸ್ತುವಾರಿ ಮಂತ್ರಿಗಳು ಕೂಡ ಅಲ್ಲಿ ಬಂದಿಲ್ಲ, ಸಂಬಂಧಪಟ್ಟ ಶಾಸಕರು ಕೂಡ ಅಲ್ಲಿ ಬಂದಿಲ್ಲ. ಇದು ಶಾಸಕರು ಮಂತ್ರಿಗಳು ಒಂದು ಭಾಗ, ಇವತ್ತು ಒಂದು ಕುಟುಂಬ ಅಲ್ಲ, 84 ಕುಟುಂಬ ಒಂದು ದೊಡ್ಡ ಬಡಾವಣೆನ ಇವತ್ತು ನೆಲಸಮ ಆಗೈತಿ. ಇದು ಮುಖ್ಯಮಂತ್ರಿಗಳು ಬಂದ ಕೇಸಿಂದ ಏನ್ ಅಹಿಂದ ನಾಯಕತ್ವ ಅಂತ ಹೇಳ್ಕೊಂಡು ಇಲ್ಲಿವರೆಗೆ ತಾವು ಅಧಿಕಾರವನ್ನು ಅನುಭವಿಸಿದ್ರಿ. ಇವತ್ತು ಅಹಿಂದ ವರ್ಗಕ್ಕೆ ಅನ್ಯಾಯ ಆಗ್ಯದ. ಅಲ್ಲಿ 84 ಕುಟುಂಬ ರೋಡಿಗೆ ಬಂದವ. ಮತ್ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಬರದೇ ಹೋದ್ರೆ ಈ ಸರ್ಕಾರ ಇದ್ದು ಸತ್ತಂಗ. ಕೂಡಲೇ ಮುಖ್ಯಮಂತ್ರಿಗಳ ವಿಷಯವನ್ನು ಸೀರಿಯಸ್ ಆಗಿ ತಗೋಬೇಕು. ಇದನ್ನು ತಾವು ಕೂಡಲೇ ಅವರಿಗೆ ಜಾಗ ಅಲಾಟ್ ಮಾಡ್ತಕ್ಕಂತಿರ್ಬೋದು. ಬರೀ ಜಾಗ ಅಲಾಟ್ ಮಾಡಿದ್ರೆ ಹೋಗಿರಲಿಲ್ಲ, ಅವ್ರಿಗೆ ಬಿಲ್ಡಿಂಗ್ ಸಮೇತ ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಇವತ್ತು ಭಾರತೀಯ ಜನತಾ ಬಿಜಾಪುರ ಜಿಲ್ಲೆ ಅಧ್ಯಕ್ಷನಾಗಿ ಎಲ್ಲ ಜಿಲ್ಲಾ ನಮ್ಮ ಪದಾಧಿಕಾರಿ ಒತ್ತಾಯ ಮಾಡ್ತಾ ಇದೀವಿ. ಒಂದ್ ವೇಳೆ ಸಿಂದಗಿ ನಗರ ಆದಂತ ಅನ್ಯಾಯವನ್ನು ಸರಿಪಡಿಸದೆ ಅಲ್ಲಿ ಆ ಬಡ ಕುಟುಂಬಗಳಿಗೆ ನ್ಯಾಯ ಕೊಡದೇ ಹೋದರೆ, ನಾವೀಗ ರಾಜ್ಯದ ನಾಯಕರ ಜೊತೆ ನಾನು ಮಾತನಾಡಿದ್ದೀನಿ. ಈ ರಾಜ್ಯದಲ್ಲೂ ಕೂಡ ಈ ಭಾರತೀಯ ಜನತಾ ಪಕ್ಷ ಇದನ್ನ ಗಂಭೀರವಾಗಿ ಪರಿಗಣಿಸ್ತದ. ಇದನ್ನ ಹೋರಾಟ ಕೇಳಿದ್ರು ನಿಮ್ಮ ಇದನ್ನು ನಾವು ಬಿಡೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡುವ ಮೂಲಕ ನಾನು ಇಷ್ಟು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಯಾವ ಕಾರಣಕ್ಕೆ ಅದು ಡೆಮೊಲಿಷನ್?
ಡಿಮಾಲೇಷನ್ 25 ವರ್ಷದಿಂದ ಅದನ್ನ ಅಲೋಟ್ ಮಾಡಿದಾರ್ರಿ.
ಸರ್, ಯಾವ ಸರ್ಕಾರಿ ಭೂಮಿ ಮೇಲೆ ಜಾಗ?
ಆ ಫಲಾನ ಏನು ಅದು ಸರ್ಕಾರಿ ಭೂಮಿ ಅಲ್ಲ, ಒಬ್ಬರ ಮಾಲೀಕತ್ವ ಜಾಗನದ ಅದು. ಅದನ್ನ ಮೊದಲು ಒಂದು ಟೈಮ್ದಾಗ ಅವರು ಸರ್ಕಾರ ಕೊಟ್ಟಿದ್ದಾರೆ. ಅದು ಖರಾಬತ್ತ ಸ್ವಲ್ಪ ಇದೆ ಅದ್ರಾಗ ಕೊಟ್ಟಂತ ಜಮೀನು ಅದು. ನಂತರ ಅದು ಏನೇ ಎಲ್ಲ ಪ್ಲಾಟ್ ಹಾಕಿ ಎಲ್ಲ ಪ್ರೊಸೀಜರ್ ಮಾಡಿದಾರೆ. ಅವ್ರಿಗೆ ಭೂಮಿ ಬೆಲೆ ಹೆಚ್ಚಾದ ತಕ್ಷಣ ಅವ್ರಿಗೆ ಕಣ್ಣು ಕೆಂಪಾಗ್ಯಾವ. ಇವತ್ತು ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದಾಗ ಅದ ಇವರು ಪುರಸಭೆ ಅವರು ಅದಕ್ಕೆ ಸರಿಯಾದ ಮಾಹಿತಿ ಕೊಡಬೇಕಾಗಿತ್ತು. ಅಲ್ಲಿ ವಾಸಿಗಳ ಫೋಟೋ ಇರ್ಬೇಕು, ಏನು ಕೊಟ್ಟ ಒಟ್ಟಾಗಿ ಅವ್ರು ಏನು ಕೊರತೆ ಆಗಿದ್ದು ನನಗೆ ಪರಿಪೂರ್ಣ ನಮ್ಮ ಸಿಂದಗಿ ಮಾಜಿ ಶಾಸಕರ ಭೂಷಣ್ ಅವರ ಬಗ್ಗೆ ಪ್ರಸ್ತುತ ಪಡಿಸ್ತಾರೆ. ಇವತ್ತು ಒಟ್ಟಾರೆ ಆದ್ರೆ ನನಗೆ ಈಗ ಅವ್ರು ರೋಡಿಗೆ ಬಂದಾರ. ಈಗ ಸರ್ಕಾರ ಜವಾಬ್ದಾರಿ ಏನದ? ಅವ್ರಿಗೆ ನ್ಯಾಯ ಕೊಡ್ಬೇಕು, ಅವರಿಗೆ ಸೂರು ಕೊಡಬೇಕು, ಅವ್ರಿಗೆ ಜಾಗ ಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡಕತ್ತೀವಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ಕೋರ್ಟ್ ವಿರುದ್ಧ ನಾವು ಮಾತಾಡಕ್ ಆಗೋದಿಲ್ಲ.
25 ವರ್ಷದಿಂದ ಅಲ್ಲಿ ಆ ಜಾಗ ಮೇಲೆ ಅವ್ರ ಹಕ್ಕು ಪತ್ರ ಇತ್ತು.
ಅದಾರ, ಹಾ ರೀ. ಹಕ್ ಪತ್ರದ ಅವ್ರ ಕಡೆ ರೀ, ಹಕ್ ಪತ್ರ ಅದಾವ, ಕರೆಂಟ್ ಬಿಲ್ ತುಂಬಿದಾರ, ಅವೆಲ್ಲ ರೋಡ್ ಆಗಿದಾವ, CC road ಆಗಿದಾವ, ನೀರಿನ ಕನೆಕ್ಷನ್ ಅದಾವ ಅಲ್ಲಿ. ಅದು ಸಿಂದಗಿ ನಡು ಮಧ್ಯದಾಗ ಐತೆ ಅದು. ಈಗ ನೀವು ಬಾ ದೂರ ಕೊಟ್ರಿ ಅಂದ್ರೆ ರೀ, ಅವ್ರಿಗೆ ಏನಾಕೈತಿ ಅಂದ್ರೆ ಅವ್ರ ಬದುಕು ಹೆಂಗದ ಅಂದ್ರೆ ಸಿಟಿ ಮೇಲೆ ಡಿಪೆಂಡ್ ಅದಾರ. ದಿನ ಮುಂಜಾನೆ ಎದ್ದ ತಕ್ಷಣ ಅವ್ರ ಮನಿ ಕೆಲ್ಸಕ್ಕೆ ಹೋಗ್ಬೇಕು. ಅಲ್ಲಿ ಅವ್ರ ಅತಿ ಸಮೀಪದಲ್ಲೇ ನೀವು ಜಾಗ ಕೊಡ್ಬೇಕು. ಒಂದ್ ದೂರ ಎಲ್ರಿ ನೀವು ಕೊಡ್ತೀವಿ ತೋರಿಸುವಂತದ್ದು, ಮತ್ತೆ ಅವ್ರು ಬಿಕಾರಿ ಏನ್ ಮಾಡ್ತೀರಿ, ಅವ್ರು ತಿನ್ನಕ್ ಹೋದ ಪರಿಸ್ಥಿತಿ ತಂದಿಡ್ತೀರಿ ನೀವು.
ಸರ್, ಕೋರ್ಟಿನ ತೀರ್ಪು ಏನು ಬಂತು? ಕೋರ್ಟ್ ಹೋಗಿದ್ದು.
ಕೋರ್ಟ್ ತೀರ್ಪ ಸುಪ್ರೀಂ ಕೋರ್ಟ್ ಅವರಂತೆ ಆಗಿದೆ, ಮೊದಲು ಯಾರು ಕಂಪ್ನಿ ಅವರಂತೆ ಆಗಿದೆ. ಅದು ನಿರ್ಗತಿಕರಾಗಿ ಅವ್ರು ನಿರ್ಗತಿಕರಿಗೆ ನ್ಯಾಯ ಕೊಡ್ಬೇಕು. ನಾವು ಕೋರ್ಟ್ ವಿರುದ್ಧ ಮಾತಾಡಕ್ಕೆ ಆಗೋದಿಲ್ಲ. ಅದು ಕಾನೂನಾತ್ಮಕವಾಗಿ ಕೋರ್ಟ್ ವಿರುದ್ಧ ಮತ್ತೇನೋ ಹೋರಾಟದ ನಾವು ಹೋರಾಟಕ್ಕೆ ಇಳಿತೀವಿ. ಅದೊಂದು ಭಾಗ. ಅವ್ರ ಶಾಸಕರ ಹೋರಾಟಕ್ಕೆ ಒಂದು ಪ್ಲಾನ್ ಮಾಡೋದು, ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡ್ತಾರ, ಇನ್ನು ಹೆಚ್ಚುವರಿ ಏನ್ ಮಾಡಕ್ ಬರ್ತಾರ ಪ್ರಯತ್ನ ಮಾಡ್ತಾರ ಕೋರ್ಟಿನ ಸಂಬಂಧಪಟ್ಟಂಗ. ಇದು ಸದ್ಯದ ಪರಿಸ್ಥಿತಿ ಒಳಗೆ ಏನದ ಅಂದ್ರೆ ಆ ಫಲಾನುಭವಿಗಳಿಗೆ ಅವನಿಗೆ ಮನಿ ಬೇಕೀಗ. ಯಾಕಂದ್ರೆ ಆ ಮನಿ ಕಟ್ಟಬೇಕಾರ ಸಾಲ ಮಾಡಿದಾರ ಸರ್ ಅವ್ರು. ಒಂದ್ 20 ಲಕ್ಷ 30 ಲಕ್ಷ ಮನಿ ಸಾಲ ಮಾಡಿ ಕಟ್ಕೊಂಡಾರ. ಇನ್ನ ಅವ್ರು ಸಾಲ ಮುಟ್ಟಿಲ್ಲ. ಸಾಲಗಾರಿಗೆ ಉತ್ತರ ಕೊಡ್ಬೇಕು. ತಮ್ಮ ಹೊಟ್ಟೆ ಪಾಡಿಗಾಗಿ ಬದುಕಲಿಕ್ಕೆ ಏನ್ ತಿನ್ಲಿಕ್ಕೆ ತಾವ್ ಏನ್ ಮಾಡ್ಬೇಕು, ಈ ಪರಿಸ್ಥಿತಿ ಅವ್ರಿಗೆ ಅದ ಈಗ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಸಿಂದಗಿ ಸಂತ್ರಸ್ತರಿಗೆ.
3ನೇ ವಾರ್ಡಲ್ಲಿ ಬರ್ತಕ್ಕಂಥ 842ನೇ ಸರ್ವೆ ನಂಬರ್ದ 84 ಕುಟುಂಬಗಳ ಒಂದು ಬೀದಿಗೆ ತಂದಂತ ಪುರಸಭೆ ವಿರುದ್ಧ ನಮ್ಮ ಜಿಲ್ಲಾಧ್ಯಕ್ಷರಂತ ಗುರುಲಿಂಗಪ್ಪ.